ಸಸಾಲಟ್ಟಿ ಕಣದ ಅಪ್ಡೇಟ್ ರೀ ಫ್ರೆಂಡ್ಸ. ಯಾ ಹಾಯ್ ಹಲೋ ಫ್ರೆಂಡ್ಸ್, UK ಹುಡುಗ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಹೌದ್ರಿ ಫ್ರೆಂಡ್ಸ, ಇವತ್ತು ದಿನಾಂಕ 17/9/2025ರಂದು ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಸಸಾಲಟ್ಟಿ ಗ್ರಾಮದಲ್ಲಿ 55 HP tractor ಜಗ್ಗುವ ಟೋಚನ್ ಸ್ಪರ್ಧೆನೂ ಐತ್ರಿ ಫ್ರೆಂಡ್ಸ್. ಅಲ್ಲಿದ ಅಪ್ಡೇಟ್ ಇವತ್ತು ನೋಡಿದಾಗ ಈಗ ಯಾವ್ಯಾವ ಗಾಡಿ ಎಂಟ್ರಿ ಕೊಟ್ಟಾವ ಮತ್ತು ಇನ್ನೂ ಗಾಡಿ ಯಾವ್ಯಾವ ಬರಾಕತ್ತಾವ ಮತ್ತು ಕಮಿಟಿಯವ್ರು ಏನು ಹೇಳ್ಯಾರ ಎಂಬುದನ್ನು ಇವತ್ತು ವಿಡಿಯೋದಾಗ ನಾವು ನೋಡ್ಕೊಂಡು ಬರೋಣ ಬರ್ರಿ ಫ್ರೆಂಡ್ಸ್. ಅದಕ್ಕೂ ಮೊದಲು ನೀವೇನಾದರೂ ನಮ್ಮ UK ಹುಡುಗ ಯೂಟ್ಯೂಬ್ ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಹೌದ್ರಿ ಫ್ರೆಂಡ್ಸ, ಸಸಾಲಟ್ಟಿ ಗ್ರಾಮದಾಗ ಫುಲ್ ಮಳೆ ಆಗ್ತಾ ಇದೆ ಅಂತ್ರಿ. ಎಲ್ಲ ಕಡೆನೂ ಇದೆ, ಇಡೀ ಕರ್ನಾಟಕ ತುಂಬ ಇವತ್ತು ಫುಲ್ ಮಳೆ ಆಗ್ತಾ ಇದೆ. ಕಣ ನಡೆಯುತ್ತೆ ಅಂತ್ರಿ ಫ್ರೆಂಡ್ಸ. ಈಗ 8-9 ಗಂಟೆ ಹಿಡ್ಕೊಂಡು ಕಾಟ ಚಾಲೂ ಮಾಡಿ ಕಣ ನಡೆಸ್ತೀವಿ ಅಂತ ಹೇಳ್ಯಾರ್ರಿ. ಕಣದಾಗ ರೀ ಫ್ರೆಂಡ್ಸ್ ನೋಡ್ರಿ, ಯಾವ್ಯಾವ ಗಾಡಿ ಎಂಟ್ರಿ ಕೊಟ್ಟಾವಪ್ಪ ಅಂತಂದ್ರೆ ಗೌಡ್ರು ಗೂಳಿ ಹಾಗೂ ಕೊಣ್ಣೂರು ಕೋಪಟ್ಟ ಹಾಗೂ ಪಾಮಲದಿನ್ನಿ ಬಾಸ್ ಹಾಗೂ ಪಾಮಲದಿನ್ನಿ ಜಗದಂಬ ಹಾಗೂ ಹೊಕ್ಕುಂಡಿ ಹುಲಿ ಹಾಗೂ ಹಿಪ್ಪರ್ಗಿ ಹುಲಿ ಮತ್ತು ಆಲ್ಗೂರ್ ದಾದಾರಿ ಮತ್ತು ಡೌಲೇಶ್ವರ ಡಾನ್ರಿ ಮತ್ತು ಹಿಪ್ಪರ್ಗಿ ಹುಲಿ ರೀ ಫ್ರೆಂಡ್ಸ್. ಹೀಗೆ ರೀ ಇಲ್ಲಿ ಇಷ್ಟು ಗಾಡಿ ಈಗ ಎಂಟ್ರಿ ಕೊಟ್ಟಾವ್ರಿ ಫ್ರೆಂಡ್ಸ. ಇನ್ನೂ ಬರಾಕತ್ತಾವ್ರಿ ಫ್ರೆಂಡ್ಸ್ ಗಾಡಿಗಳು. ಮತ್ತು ಕಮಿಟಿಯವ್ರು ಏನು ಹೇಳಕತ್ತಾರಪ್ಪ ಅಂತಂದ್ರೆ ಇಲ್ಲಿ ಒಂದು 15 ಹಿಡ್ಕೊಂಡು 20ರ ತನಕ ಗಾಡಿ ಆಗ್ತಾವಂತ ಕಮಿಟಿಯವ್ರು ಹೇಳಕತ್ತಾರ ರೀ. ಇನ್ನೂ ಗಾಡಿಗಳು ಬರಾಕತ್ತಾವ್ರಿ. ಈಗ 8-9 ನಂತರ ಕಾಟ ಆದ ಬಳಿಕ ನೈಟ್ ಇವತ್ತು ರಾತ್ರಿ ಒಂದು ರೌಂಡ್ ಆಡಿಸಿ ಕಣವನ್ನು ಬಿಟ್ಟು ಮತ್ತು ನಾಳೆ 18ನೇ ತಾರೀಕಿಗೆ ಎರಡನೇ ರೌಂಡ್ ಆಡಿಸ್ತೀವಿ ಅಂತ ಕಮಿಟಿಯವ್ರು ಹೇಳಕತ್ತಾರೆ ಫ್ರೆಂಡ್ಸ. ಫುಲ್ ಮಳೆ ಬರ್ತಾ ಇದೆ ರೀ. ಇಲ್ಲಿ ಇಷ್ಟು ಗಾಡಿಗಳಿಗೆ ಎಂಟ್ರಿ ಕೊಟ್ಟವ್ರು ಯಾವ್ಯಾವಪ್ಪ ಅಂತಂದ್ರೆ ಗೌಡ್ರು ಗೂಳಿ, ಕೊಣ್ಣೂರು ಕೋಬಟ್ಟ ಹಾಗೂ ಪಾಮಲದಿನ್ನಿ ವಾಸ ಹಾಗೂ ಪಾಮಲದಿನ್ನಿ ಜಗದಂಬ ಹಾಗೂ ಹೊಕ್ಕುಂಡಿ ಹುಲಿ ಹಾಗೂ ಹಿಪ್ಪರ್ಗಿ ಹುಲಿ ಮತ್ತು ಆಲ್ಗೂರ್ ದಾದ ಮತ್ತು ಡವಳೇಶ್ವರ ಡಾನ್ ಇಷ್ಟು ಗಾಡಿಗಳಿಗೆ ಎಂಟ್ರಿ ಕೊಟ್ಟವ್ರಿ ಫ್ರೆಂಡ್ಸ. ಈ ಕಣ ನಡೆಸ್ತಾರೆ ಫ್ರೆಂಡ್ಸ್, ನಡೀತೆ. ಈಗ ನೈಟ್ ಒಂದು ರೌಂಡ್ ಆಡಿಸಿ ಬೆಳಗ್ಗೆ ಮತ್ತೆ ಎರಡನೇ ರೌಂಡ್ ಆಡಿಸಿ ಆಡಿಸ್ತೀನಿ ಅಂತ ಕಮಿಟಿಯವ್ರು ಹೇಳಕತ್ತಾರೆ ರೀ. ಮತ್ತು ಫುಲ್ ಮಳೆ ಇದೆ ರೀ ಫ್ರೆಂಡ್ಸ. ಈಗ ಒಂದು ನೈಟ್ ಹೆಂಗಿದ್ರು ಒಂದು ರೌಂಡ್ ಆಡಿಸಿ ಆಡಿಸ್ತಾರೆ ರೀ. ಸದ್ಯಕ್ಕೆ ಇಷ್ಟು ಗಾಡಿಗಳು ಎಂಟ್ರಿ ಕೊಟ್ಟಾವ್ರಿ, ಇನ್ನೂ ಗಾಡಿಗಳು ಎಂಟ್ರಿ ಕೊಡಾಕತ್ತಾವ್ರಿ. ಮತ್ತು ನಿಮ್ಮ ಪ್ರಕಾರ ಈ ಕಣದಾಗ ಯಾವ ಗಾಡಿ ವಿನ್ ಆಗ್ಬೋದು ಎಂಬುದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ. ಫಸ್ಟ್ ಪ್ರೈಸ್ ಹಾಗೂ ಸೆಕೆಂಡ್ ಪ್ರೈಸ್ ಹಾಗೂ ಮೂರನೇ ಪ್ರೈಸ್ ಹಾಗೂ ನಾಲ್ಕನೇ ಪ್ರೈಸ್ ಇಲ್ಲಿ ಯಾರು ವಿನ್ ಆಗ್ಬೋದು ಎಂಬುದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ವಿಡಿಯೋನ ಶೇರ್ ಮಾಡಿ ಎಲ್ಲ ಕಡೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Tata, take care, bye bye, UK ಹುಡುಗ.